ಓಂ ಶುಕ್ಲಾಂ ವರದರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇತ್ ಸರ್ವವಿಘ್ನೋಪಶಾಂತಿಃ. ಗಜಾನನಂ ಭೂತಗಣಾದಿಸೇವಿತಂ ಕಪಿತ್ತಜಂಬುಫಲಸಾರಭಕ್ಷಿತಂ ಉಮಾಸುತಂ ಶೋಕವಿನಾಶಕಾರಣಂ ನಮಾಮಿ ವಿಘ್ನೇಶ್ವರಪಾದಪಂಕಜಂ. ವಕ್ರತುಂಡ ಮಹಾಕಾಯ ಕೋಟಿಸೂರ್ಯಸಮಪ್ರಭಾಂ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಓಂ ಗಂ ಗಣಪತಯೇ ನಮಃ. ಶ್ರೀದೇವಿ ಸರ್ವಮಂಗಳಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೆ ತ್ರಯಂಬಿಕೆ ದೇವಿ ನಾರಾಯಣಿ ನಮೋಸ್ತುತೆ. ಸಮಸ್ತ ನಾಡಿನ ಜನತೆಗೆ ದಸರಾ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. ನಾನು ಜ್ಯೋತಿಷ್ಯ ಪಂಡಿತ ಶ್ರೀ ನೀಲಕಂಠ ಗುರೂಜಿ, ಹುಬ್ಬಳ್ಳಿ, ನೇಕಾರ ನಗರ, ಶಿವನಾಗ ಬಡಾವಣೆ, ಮಾಲತೇಶ್ ಜ್ಯೋತಿಷ್ಯಾಲಯ ನನ್ನ ಜ್ಯೋತಿಷ್ಯಾಲಯ. ಪ್ರಥಮ ಬಾರಿಗೆ ಮಾಧ್ಯಮದವರು ನನ್ನ ಒಂದು ವಿಶೇಷ ಸಂದರ್ಶನಕ್ಕಾಗಿ ಇವತ್ತು ಆಗಮಿಸಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ, ಎಲ್ಲ ಮಾಧ್ಯಮದವರಿಗೂ ನನ್ನ ಹೃದಯಪೂರ್ವಕ ಅಭಿನಂದನೆಗಳನ್ನು ತಿಳಿಸ್ತಾ, ನಿಸ್ಸಂಶಯವಾಗಿ ಇವತ್ತು ಜಗನ್ಮಾತಾ ಆದಿಶಕ್ತಿ ಶ್ರೀ ಚಾಮುಂಡೇಶ್ವರಿ ದೇವಿ ವಿಚಾರವಾಗಿ ಎರಡು ಮಾತು ಹೇಳಬೇಕಂದ್ರೆ, ಚಾಮುಂಡೇಶ್ವರಿ ದೇವಿಯು ಮೈಸೂರು ಮಹಾರಾಜರ ಕುಲದೇವತೆ ಅಂತ ಹೇಳ್ತೇವೆ ಮತ್ತು ಕರ್ನಾಟಕದ ಅತ್ಯಂತ ಶಕ್ತಿಶಾಲಿ ದೇವತೆ. ಆ ದೇವಾನುದೇವತೆಗಳಲ್ಲಿ ಒಬ್ಬರು. ದಸರಾ ಹಬ್ಬದ ಸಂದರ್ಭದಲ್ಲಿ ಈ ದೇವಿಯ ಪೂಜೆ ಆರಾಧನೆ ಮಾಡೋದು ಅತ್ಯವಶ್ಯವಾಗಿರ್ತದೆ. ಈ ಜಗನ್ಮಾತೆ ಇಲ್ಲಿ ಶ್ರೀ ಚಾಮುಂಡೇಶ್ವರಿ ದೇವಿಯ ವಿಚಾರಕ್ಕೆ ಸಂಬಂಧಿಸಿದಂತೆ ಕೆಲವು ಮುಖ್ಯ ಅಂಶಗಳನ್ನು ನಾನು ತಮ್ಮಲ್ಲಿ ಹೇಳಲಿಕ್ಕೆ ಇಚ್ಛೆಪಡ್ತೇನೆ. ಪುರಾಣ ಕಥೆ ಮತ್ತು ಉತ್ಪತ್ತಿಯಲ್ಲಿ ಮಹಿಷಾಸುರ ಮರ್ದಿನಿ ಚಾಮುಂಡೇಶ್ವರಿ ದೇವಿಯು ದುಷ್ಟ ರಾಕ್ಷಸ ಮಹಿಷಾಸುರನನ್ನು ವಧಿಸಿದ ದೇವಿ ಪಾರ್ವತಿಯು ಅವತಾರ ಎಂದು ನಾವು ಹೇಳ್ತೇವೆ. ಇದಕ್ಕಾಗಿಯೇ ಅವಳನ್ನು ಮಹಿಷಾಸುರ ಮರ್ದಿನಿ ಎಂದು ಕರೀತಾರೆ. ಇವತ್ತಿನ ಮಹಾ ಹಬ್ಬಕ್ಕೆ ನಮ್ಮ ಕರ್ನಾಟಕದ ಎಲ್ಲ ಜನತೆಗೆ ಆ ದೇವಿ ಜಗನ್ಮಾತೆ ಚಾಮುಂಡೇಶ್ವರಿ ನಿನ್ನೆ ದಿನ ಮಹಿಷಾಸುರನ ಸಂಹಾರ ಮಾಡಿ ಇವತ್ತು ವಿಜಯದಶಮಿಯನ್ನು ಆಚರಿಸುವಂಥ ವಿಶೇಷ ಹಬ್ಬ.
ಕಾರಣ ಆ ಜಗನ್ಮಾತೆಯ ಆದಿಶಕ್ತಿ ನಿಮ್ಮೆಲ್ಲರಿಗೂ, ಕರ್ನಾಟಕದ ಜನತೆಗೆ ಆಯುರ ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ, ಸರ್ವ ಸಂಕಷ್ಟಗಳನ್ನು ದೂರ ಮಾಡಲಿ, ಸುಖ ಸಂಸಾರವನ್ನು ಎಲ್ಲರಿಗೂ ಒದಗಿಸಿಕೊಡಲಿ. ಮತ್ತೊಮ್ಮೆ ಆ ತಾಯಿ ಜಗನ್ಮಾತೆ ಈ ಭೂಮಿ ಮತ್ತು ಜನರ ಮನಸ್ಸಿನಲ್ಲಿ ಬಂದು ಸರ್ವ ಸಂಕಷ್ಟಗಳನ್ನು ದೂರ ಮಾಡಲಿ ಅಂತ ಹೇಳ್ತಿ ಹೇಳ್ತಾ, ದುಷ್ಟ ಶಕ್ತಿಗಳು ಸುಮಾರು ನಮ್ಮ ಕರ್ನಾಟಕದಲ್ಲಿ ಇರ್ಬೋದು, ನಮ್ಮ ಪ್ರಪಂಚದಲ್ಲಿಯೇ ಇರ್ಬೋದು, ದುಷ್ಟ ಶಕ್ತಿಗಳನ್ನು ಸಂಹಾರ ಮಾಡಿ ಶಿಷ್ಟರ ಶಿಷ್ಟರನ್ನು ನಮ್ಮನ್ನು ಕಾಪಾಡಿಕೊಂಡು ಹೋಗಲಿ ಅಂತ ಹೇಳ್ತಾ, ಇವತ್ತಿನ ದಿನ ಕರ್ನಾಟಕದ ಸಮಸ್ತ ಎಲ್ಲ ನಾಡಿನ ಜನತೆಗೆ ದಸರಾ ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳನ್ನು ತಿಳಿಸುತ್ತಾ, ಆ ಜಗನ್ಮಾತೆಯ ಲೋಕ ಕಲ್ಯಾಣಕ್ಕಾಗಿ ಸರ್ವರಿಗೂ ಒಳ್ಳೆಯದನ್ನು ಮಾಡಲಿ ಅಂತ ಹೇಳ್ತಾ ನನ್ನ ಎರಡು ನಮಸ್ಕಾರಗಳನ್ನು ತಿಳಿಸ್ತೇನೆ.